ಚಿತ್ರದುರ್ಗದ ಬೋವಿ ಗುರುಪೀಠದಲ್ಲಿ ಶನಿವಾರ ಆಯೋಜಿಸಿದ್ದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯ ದೀಕ್ಷಾ ರಜತ ಮಹೋತ್ಸವ ಯಶಸ್ವಿಯಾಗಿದೆ ಎಂದು ರಾಜ್ಯ ಬೋವಿ ನಿಗಮದ ಅಧ್ಯಕ್ಷ ಎಸ್ ರವಿಕುಮಾರ್ ಅವರು ಮಾಹಿತಿ ನೀಡಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ರಾಜಕೀಯ ನಾಯಕರು ಭಾಗವಹಿಸಿ ಸಮಾಜಕ್ಕೆ ಧೈರ್ಯ ತುಂಬಿದ್ದಾರೆ. ಸಮಾಜದಲ್ಲಿ ಹಲವು ಬೇಡಿಕೆಗಳನ್ನು ರಾಜ್ಯ ಸರ್ಕಾರದ ಮುಂದಿಟ್ಟಿದ್ದು ಅವುಗಳನ್ನು ಈಡೇರಿಸುವ ಭರವಸೆ ನೀಡಿದ್ದಾರೆ ಎಂದರು.
ಪಕ್ಷಾತೀತವಾಗಿರ್ತಕ್ಕಂಥ ಸಮಾಜ, ಪಕ್ಷಾತೀತವಾಗಿ ನಾವು ಮಾಡಿರ್ತಕ್ಕಂಥ ದೀಕ್ಷಾ ರಜೋತ್ಸವ ಕಾರ್ಯಕ್ರಮ. ವಿಜೇಂದ್ರನು ಕೂಡ ಅವತ್ತು ಎಲ್ಲೋ ಹೋಗ್ಬೇಕಂತೇಳಿ ಅವರು ಕೂಡ ಬೆಳಿಗ್ಗೆ ಬಂದೋಗಿದ್ದಾರೆ. ನಾವರೆಲ್ಲರೂ ಕೂಡ ನಮ್ಮ ಸಮಾಜದ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಈ ಒಂದು ಕುಲಕಸುಬು ಕಲ್ಲು ಹೊಡಿತಕ್ಕಂಥದ್ದು, ಮಣ್ಣು ಮಣ್ಣಿನ ಕೆಲಸ ಮಾಡ್ತಕ್ಕಂಥ ಜನಾಂಗದ ಮೇಲೆ ವಿಶ್ವಾಸ ಇಟ್ಟು ಎಲ್ಲರೂ ಕೂಡ ಅವರ ಕೆಲಸ ಕಾರ್ಯಗಳು ಒತ್ತಡ ಇದ್ದರೂ ಕೂಡ ಅದನ್ನು ಬದಿಗೊತ್ತಿ ನಮ್ಮ ಸಮಾವೇಶಕ್ಕೆ ಬಂದು ನಮ್ಮ ಜನಾಂಗವನ್ನು ಉದ್ದೇಶಿಸಿ ಮಾತನಾಡಿ ನಮಗೆಲ್ಲ ಧೈರ್ಯ ತುಂಬಿ ನಮ್ಮ ಕಷ್ಟ ಸುಖಗಳನ್ನೆಲ್ಲ ನಾವು ಬ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥದ್ದು ಹೇಳ್ ಹೇಳಿ ಇವತ್ತೆಲ್ಲ ಧೈರ್ಯ ತುಂಬಿ ಹೋಗಿದ್ದಾರೆ. ಅವರೆಲ್ಲರೂ ಕೂಡ ಧನ್ಯವಾದಗಳು. ಮತ್ತು ನಮ್ಮ shivamogga ಜಿಲ್ಲೆ ಸಹಸ್ರ ಸಂಖ್ಯೆಯಲ್ಲಿ ಬಂದರೆ ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೂ ಮತ್ತು ಮುಖಂಡರುಗಳಿಗೂ, ಎಲ್ಲ ಕಾರ್ಪೊರೇಟ್ರು, ನಗರಸಭೆ ಸದಸ್ಯರುಗಳು, ಪುರಸಭೆ ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯತಿ ಹಾಗೂ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರುಗಳು, ತಾಲೂಕು ಪಂಚಾಯತ್ ಸದಸ್ಯರು, ಅವರೆಲ್ಲರೂ ಕೂಡ ನಮ್ಮ ನಿಗಮದಿಂದ ಮತ್ತು ನಮ್ಮ ಸಮಾಜದಿಂದ ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ನಮ್ಮ ಸಮುದಾಯದವರಿಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಎಂ ಪಿ ಸೀಟನ್ನು ಕೊಟ್ಟಿದ್ದರು. ಕೊಟ್ಟಂಥ ಎಂ ಪಿ ಸೀಟನ್ನು ಅತ್ಯಧಿಕ ಮತಗಳಿಂದ ಶ್ರೀ ಮಲ್ಲೇಶ್ ಬಾಬು ಅವರು ಅವರು ಕೂಡ ಗೆದ್ದಿದ್ದರು. ಅವರು ಕೂಡ ಸರ್ ನಮ್ಮ ಸಮುದಾಯದ ಮುಖಾಂತರ ಸನ್ಮಾನವನ್ನು ಮಾಡಿ ನಮಗೆ ಇನ್ನೊಂದು ಗರಿಮೆಯನ್ನು ಹೆಚ್ಚಿಸಿದರು. ಈ ಎಲ್ಲ ಸಮಾವೇಶನ ಮಾಡೋದಕ್ಕೆ ನಮ್ಮೆಲ್ಲ ಸಮಾಜದ ಎಲ್ಲ ಜಿಲ್ಲೆಯ ಅಧ್ಯಕ್ಷಗಳು, ಎಲ್ಲ ಶಾಸಕರುಗಳು, ಮಾಜಿ ಶಾಸಕರು, ಸಚಿವರುಗಳು, ಸ್ವಾಮೀಜಿಗಳ ನೇತೃತ್ವದಲ್ಲಿ ಸುಮಾರು ಸಾವಿರಾರು ಬಸ್ಗಳ ಮುಖಾಂತರ, ಸ್ವಂತ ವೆಹಿಕಲ್ಗಳ ಮುಖಾಂತರ ವಾಲಂಟಿಯರ್ಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸಮಾಜ ಸಂಘಟನೆಯನ್ನು ಮಾಡೋದ್ರ ಮುಖಾಂತರ ಗುರುಗಳು ಇವತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಒಂಥರ ಹೊಸ ಇತಿಹಾಸವನ್ನೇ ಸಮಾಜದಲ್ಲಿ ಸೃಷ್ಟಿ ಮಾಡಿ ಒಳ್ಳೆಯ ಸಂಘಟನೆಯನ್ನು ಮಾಡಿ ನಮ್ಮೆಲ್ಲರಿಗೂ ಕೂಡ ಜಾಗೃತಿಯನ್ನು ಗೊಳಿಸ್ತಕ್ಕಂಥ ಕೆಲಸವನ್ನು ಸ್ವಾಮೀಜಿಗಳು ನಮ್ಮ ಸಮಾಜ ಮುಖಂಡರು ಕೂಡ ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ರವಿಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಭಾರಿ ಸಂತೋಷದಿಂದ ಓಡಾಟ ಮಾಡಿ ಜಿಲ್ಲೆಯ ಸಂಘಟನೆಯನ್ನು ಮಾಡಿ ಸಮಾಜವನ್ನು ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ನಿಟ್ಟಲ್ಲಿ ಕೊಂಡೊಯ್ಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯವನ್ನು ಮಾಡಿದ್ದೀವಿ. ವರ್ಷ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ಸ್ವಾಮೀಜಿಗಳ ದೀಕ್ಷಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂಥೇಳಿ ಅಲ್ಲಿ ಜಿಲ್ಲಾವಾರ ಸಭೆಗಳನ್ನು ನಡೆಸಿ ಅತಿ ಹೆಚ್ಚು ಜನಗಳ ಸ ಕರ್ನಾಟಕ ರಾಜ್ಯದ
ಎಲ್ಲದೂ ಕೂಡ ನೀವು ನೋಡಿದ್ರಿ, ಎಲ್ಲ ಎಲ್ಲ ಮಾಧ್ಯಮದಲ್ಲೂ ಕೂಡ. ಈಗ ನಮ್ಮ ಗುರುಗಳು ಹೇಳಿದ್ದಕ್ಕೆ ಎಲ್ಲದೂ ಕೂಡ ನಾನು ಸ್ಪಂದಿಸ್ತೀನಿ ಕಾನೂನು ಚೌಕಟ್ಟಲ್ಲಿ ಅಂತೇಳಿ ಅವರೆಲ್ಲರೂ ಧೈರ್ಯ.
ಕರ್ನಾಟಕ ರಾಜ್ಯದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳ ಇಪ್ಪತ್ತೈದನೇ ವರ್ಷ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ಸ್ವಾಮೀಜಿಗಳ ದೀಕ್ಷಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂಥೇಳಿ ಅಲ್ಲಿ ಜಿಲ್ಲಾವಾರ ಸಭೆಗಳನ್ನು ನಡೆಸಿ ಅತಿ ಹೆಚ್ಚು ಜನಗಳ ಸಭೆ.